ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಶರಣೆ ಅಕ್ಕ ಮಹಾದೇವಿಯವರ ವಚನದಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿ ಧಾನ್ಯಗಳ ರಾಶಿಯನ್ನು ಅಳೆಯುವ ಕೊಳಗದ ವಿಶ್ಲೇಷಣೆಯನ್ನು ಕಾಣಬಹುದು. ವಚನ ಸಂಪುಟ ಐದು, ವಚನ ಸಂಖ್ಯೆ ಎಂಬತ್ತೆರಡರಲ್ಲಿ ವಚನ ಈ ರೀತಿಯಾಗಿದೆ. ಉದಯಸ್ಥಾಮಾನವೆಂಬೆರಡ ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೆಯಿರೇ ಶಿವನ ನೆನೆಯಿರೇ ಈ ಜನ್ಮ ಬಳಿಕಿಲ್ಲ. ಚನ್ನ ಮಲ್ಲಿಕಾರ್ಜುನ ದೇವರ ದೇವನ ನೆನೆದು ಪಂಚ ಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರಂದು. ಅಕ್ಕ ಮಹಾದೇವಿಯ ಈ ವಚನದಲ್ಲಿ ಉದಯಸ್ಥಾಮಾನವೆಂಬ ಕೊಳಗ ಒಂದು ರೂಪಕವಷ್ಟೇ ಅಲ್ಲ, ಮಾನವರ ಬದುಕನ್ನೇ ಅಳೆಯುವ ಮಾನದಂಡವಾಗಿದೆ. ಹುಟ್ಟು ಮತ್ತು ಸಾವು ಎಂಬ ಸೇರಿನಲ್ಲಿ, ಅಂದರೆ ಧಾನ್ಯ ಅಳೆಯುವ ಕೊಳಗದ ಮೂಲಕ ಆಯುಷ್ಯ ಎನ್ನುವ ರಾಶಿ ಅಳೆದು, ಅಂದರೆ ಅಳಿದು ಹೋಗುವ ಮೊದಲು ಆ ಶಿವನನ್ನು ನೆನಪಿಸಿಕೊಳ್ಳಿರಿ. ಅಂದರೆ ನೀವೇ ಸ್ವತಃ ಶಿವ ಆಗಿದ್ದು ನಿಮ್ಮನ್ನೇ ನೀವು ನೆನಪು ಮಾಡಿಕೊಂಡು ಭವ ಮುಕ್ತಿಯನ್ನು ಪಡೆಯಿರಿ. ಏಕೆಂದರೆ ಈ ಜನ್ಮ ಹೋದ ಮೇಲೆ ಉಪಯೋಗವಿಲ್ಲ ಎಂದು ಮನುಕುಲವನ್ನೇ ಎಚ್ಚರಿಸಿದ್ದಾಳೆ. ನಾವು ವಾರ, ತಿಂಗಳು, ವರ್ಷ ಹೀಗೆ ಕಾಲವನ್ನು ಅಳೆಯುತ್ತೇವೆ. ಅಳೆಯುವ ಸಾಧನೆಗಳೆಂದರೆ ಸೂರ್ಯನ ಉದಯ ಹಾಗೂ ಅಸ್ತವಾಗುವಿಕೆ. ಒಂದು ಸಾರಿ ಉದಯನಾದ ಸೂರ್ಯ ಅಸ್ತನಾಗಿ ಮತ್ತೆ ಉದಯನಾಗುವ ಅವಧಿಯನ್ನು ದಿನವೆಂದು, ಏಳು ದಿನಗಳವರೆಗೆ ಒಂದು ವಾರವೆಂದು, ನಾಲ್ಕು ವಾರಗಳಿಗೆ ಒಂದು ತಿಂಗಳೆಂದು, ಹನ್ನೆರಡು ತಿಂಗಳಿಗೆ ಒಂದು ವರ್ಷವೆಂದು ಲೆಕ್ಕವನ್ನು ಉದಯ ಅಸ್ತಗಳೆಂಬ ಕೊಳಗದಿಂದ ಅಳೆದು ಒಬ್ಬ ವ್ಯಕ್ತಿಯ ವಯಸ್ಸನ್ನು ನಿರ್ಧರಿಸುತ್ತೇವೆ. ಒಬ್ಬ ಮನುಷ್ಯ ಕೆಲವು ವರ್ಷ ಬದುಕಿ ನಂತರ ಸಾಯುತ್ತಾನೆ. ಬೇರೆ ಯಾವ ಕಾರಣದಿಂದಲೂ ಮೊದಲೇ ಸಾಯದಿದ್ದರೂ ವಯಸ್ಸು ಕಳೆದು ಮುಪ್ಪು ಆವರಿಸಿ ಒಂದಲ್ಲ ಒಂದು ದಿನ ಪ್ರತಿಯೊಬ್ಬರೂ ಸಾಯಲೇಬೇಕು. ಅದಕ್ಕೆ ಅಕ್ಕಮಹಾದೇವಿಯು ಆಯುಷ್ಯವೆಂಬ ರಾಶಿಯನ್ನು ಅಳೆಯುತ್ತಾ ಅದು ಅಳೆದು ಮುಗಿಯುವ ಮೊದಲೇ ಶಿವನನ್ನು ನೆನೆಯಿರಿ. ಈ ಮನುಷ್ಯ ಜನ್ಮದಲ್ಲಿಯೇ ಶಿವನನ್ನು ನೆನೆಯಲು ಅವಕಾಶ. ಪಶು ಪಕ್ಷಿ ಕ್ರಿಮಿ ಕೀಟಗಳಿಗೆ ಆ ಭಾಗ್ಯವಿಲ್ಲ. ಆದುದರಿಂದ ಜೀವನವನ್ನು ಬೇರೆ ಯಾವ ಯಾವ ಸಂಗತಿಗಳಲ್ಲೋ ಕಳೆದು ವ್ಯರ್ಥ ಮಾಡಬೇಡಿ. ಕೊನೆಗೆ ಆಯುಷ್ಯು ಮುಗಿಯೋದ್ರೊಳಗೆ ಈ ಜನ್ಮದಲ್ಲೇ ಶಿವನನ್ನು ನೆನೆಯಿರಿ. ಚನ್ನಮಲ್ಲಿಕಾರ್ಜುನನ್ನು ನೆನೆದರೆ ನಾವು ಪಂಚೇಂದ್ರಿಯಗಳ ಕಾರಣ ಮಾಡಿದ ಪಂಚ ಮಹಾಪಾತಕಗಳೆಲ್ಲವೂ ಪರಿಹಾರವಾಗಿ ಮುಕ್ತಿಯು ದೊರೆಯುವುದು. ಈ ಮಾನವ ಜನ್ಮ ದೊರೆಯುವುದು ಕಷ್ಟ. ದೊರೆತಾಗ ದೇವರನ್ನು ನೆನೆದು ಪುಣ್ಯವಂತರಾಗಿ ಇಂಥ ಅವಕಾಶವನ್ನು ಕಳೆದುಕೊಳ್ಳಬೇಡಿ ಎಂದು ಎಚ್ಚರಿಸಿದ್ದಾಳೆ ಅಕ್ಕ ಮಹಾದೇವಿ. ಒಟ್ಟಾರೆಯಾಗಿ ಈ ಒಂದು ವಚನದ ವಿಶ್ಲೇಷಣೆಯ ಅಂಶದಲ್ಲಿ ಉದಯಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯ ಎಂಬ ರಾಶಿ ಅಳೆದು ತೀರದ ಮುನ್ನ ಹೇಳುವ ಮೂಲಕ ಕೃಷಿಯಲ್ಲಿ ಇಂದಿನ ರೈತರು ಮಾರುಕಟ್ಟೆಯಲ್ಲಿ ಧಾನ್ಯಗಳನ್ನು ಅಳೆಯುವುದು ಹಾಗೂ ಅದರ ಮೂಲಕ ಅಳೆಯುವ ಕೊಳಗದ ಒಂದು ವಿಶ್ಲೇಷಣೆಯನ್ನು ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿಯು ತಮ್ಮ ಈ ಒಂದು ವಚನದಲ್ಲಿ ರೂಪಕದ ಮೂಲಕ ನಮಗೆ ಅಭಿವ್ಯಕ್ತಪಡಿಸಿದ್ದಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.